ಚಿಕ್ಕೋಡಿ ನಗರದ ಇಂದಿರಾನಗರದಲ್ಲಿ ಶಾಸಕ ಗಣೇಶ್ ಹುಕ್ಕೇರಿ ಅವರು ಕುಡಿಯುವ ನೀರಿನ ಘಟಕಗಳ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಮುಖ್ಯಮಂತ್ರಿ ಅವರ ವಿಶೇಷ ಅನುದಾನದ ಅಡಿಯಲ್ಲಿ 10 ಕೋಟಿ ರೂಪಾಯಿಗಳು ತಂದು ಚಿಕ್ಕೋಡಿ ನಗರದ ಪ್ರತಿಯೊಂದು ವಾರ್ಡ್ನಲ್ಲಿ ಡಾಂಬರೀಕರಣ ಕಾರ್ಯ ಕೈಗೊಳ್ಳಲಾಗುವುದು. ಇಂದಿರಾನಗರದಲ್ಲಿ ಮಹಿಳೆಯರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಆರ್ಒ ಪ್ಲಾಂಟ್ ಅಳವಡಿಸಲಾಗಿದೆ. ಈ ಥರ ಆರ್ಒ ಪ್ಲಾಂಟ್ಗಳು ಪ್ರತಿಯೊಂದು ವಾರ್ಡಿನಲ್ಲಿ ಅಳವಡಿಸಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯರಾದ ಸಾಬೀರ್ ಜಮಾದಾರ ಮಾತನಾಡಿ, ಗುಡ್ಡಗಾಡ ಪ್ರದೇಶ ಇರೋದ್ರಿಂದ ಮಹಿಳೆಯರಿಗೆ ಕೆಳಗಡೆ ಹೋಗಿ ನೀರು ತರಲಿಕ್ಕೆ ತೊಂದರೆ ಆಗ್ತಾ ಇತ್ತು. ಹೀಗಾಗಿ ಅತ್ಯಂತ ಅವಶ್ಯಕತೆ ಇರುವ ಇಲ್ಲಿ ಕುಡಿಯುವ ನೀರಿನ ಘಟಕಗಳು ಅಳವಡಿಸಲಾಗಿದೆ. ಎಂಎಲ್ಸಿ ಪ್ರಕಾಶ್ ಹುಕ್ಕೇರಿ ಹಾಗೂ ಶಾಸಕ ಗಣೇಶ್ ಹುಕ್ಕೇರಿ ಅವರು ಸಾಕಷ್ಟು ಅಭಿವೃದ್ಧಿ ಕಾರ್ಯ ಮಾಡಿದ್ದಾರೆ. ರಸ್ತೆ, ಚರಂಡಿ, ವಿದ್ಯುತ್, ನೀರಿನ ವ್ಯವಸ್ಥೆ ಸೇರಿದಂತೆ ಎಲ್ಲ ಅಭಿವೃದ್ಧಿ ಕಾರ್ಯಗಳು ಇಂದಿರಾನಗರದಲ್ಲಿ ಆಗಿದೆ ಎಂದರು. ಪುರಸಭೆ ಸದಸ್ಯ ರಾಮಾಮಾನೆ ಮಾತನಾಡಿ, ಪ್ರಕಾಶ್ ಹುಕ್ಕೇರಿ ಹಾಗೂ ಗಣೇಶ್ ಹುಕ್ಕೇರಿ ಹಾಗೂ ಪುರಸಭೆ ಸದಸ್ಯ ಸಾಬೀರ್ ಜಮಾದಾರ್ ಅವರ ನೇತೃತ್ವದಲ್ಲಿ ಇಂದಿರಾನಗರದಲ್ಲಿ ಆರ್ಒ ಪ್ಲಾಂಟ್ ಅಳವಡಿಸಿದ್ದು ಒಳ್ಳೆ ಕಾರ್ಯ. ಬಡಜನ ಸೇರಿದಂತೆ ಎಲ್ಲರಿಗೂ ಶುದ್ಧ ಕುಡಿಯುವ ನೀರು ಲಭ್ಯವಾಗಲಿದೆ ಎಂದರು. ಪುರಸಭೆ ಸದಸ್ಯ ಅನಿಲ್ ಮಾನೆ, ಗುಲಾಬ್ ಹುಸೇನ್ ಬಾಗ್ವಾನ್, ಇರ್ಫಾನ್ ಬೇಪಾರಿ, ಫಿರೋಜ್ ಕಲಾವಂತ್, ಮುದಸ್ಸರ್ ಜಮಾದಾರ್, ವರ್ಧಮಾನ್ ಸದಲ್ಗೆ, ಚಂದ್ರಕಾಂತ್ ಖಾಮ್ಕರ್, ಸಲೀಂ ನಾಯ್ಕವಾಡಿ, ಗಜಾನನ್ ಪೋದ್ದಾರ್, ವಿನೋದ್ ಖಾಮ್ಕರ್, ಆರಿಫ್ ನಾಯ್ಕವಾಡಿ, ಜಹಾಂಗೀರ್ ಹುದ್ಲಿ, ಮಂಜೂರ್ ಜಮಾದಾರ್, ಸಂತೋಷ್ ಖಾಮ್ಕರ್, ರವಿ ದರ್ಜಿ, ಸುಧೀರ್ ಮಾಯಪ್ಗೋಳ್, ಹನುಮಂತ ಗಾಡಿವಡ್ಡರ್, ಶಂಕರ್ ಗಾಡಿವಡ್ಡರ್ ಸೇರಿದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಇಂದಿರಾನಗರದ ನಾಗರಿಕರು ಉಪಸ್ಥಿತರಿದ್ದರು.
ಇದರಲ್ಲಿ ವಿಶೇಷವಾಗಿ ಇವತ್ತು ಶುದ್ಧ ಕುಡಿ ನೀರ ಘಟಕ ನಮ್ಮ ಎಲ್ಲ ಕೌನ್ಸಿಲರ್ ಸೇರಿ ಇವತ್ತು ಮೊದಲೇ ಇಲ್ಲಿ ಇಂದಿರಾನಗರದಾಗ ನಮ್ಮೆಲ್ಲ ಇವತ್ತು ಶಾಬೀರ್ ನಮ್ಮ ಕೌನ್ಸಿಲರ್ ಹೇಳಿದ್ರು. ಅಂದ್ರೆ ಇವತ್ತು ನಮ್ಮ ತಾಯಿಯಂದ್ರಾಗ ಕೆಳಗೆ ಹೋಗಿ ನೀರು ತರುವಂಥದ್ದು ಅಂದ್ರೆ ಆ ಪರಿಸ್ಥಿತಿ ಬರ್ತಿತ್ತು. ಇವತ್ತು ನಾವು ಅವ್ರು ಒಂದು ನಮ್ಗೆ ವಿನಂತಿ ಮಾಡಿದ ಮೇಲೆ ಇಲ್ಲಿ ಎರಡು ಶುದ್ಧ ನೀರು ಘಟಕ ನಾವು ಇವತ್ತು ಕೊಟ್ಟಿದ್ದೆವು. ನಾವು ಎಲ್ಲರಿಗೂ ಕೂಡಿ ಇವತ್ತು ಏನು ಚರ್ಚೆ ಮಾಡಿವಿ ಅಂದ್ರೆ, ಒಂದೊಂದು ವಾರ್ಡ್ದಾಗ ಬರೋ ದಿನಮಾನದಾಗ ಒಂದು 2-3 ತಿಂಗಳಲ್ಲಿ ವಿಶೇಷವಾಗಿ ಚಿಕ್ಕೋಡಿದಾಗ ಎಲ್ಲೆಲ್ಲಿ ಒಂದೊಂದು ವಾರ್ಡ್ ಐತಿ, ಎರಡ ಮೂರ ಇಂಥವು ಜಾಗ ಸ್ಥಳ ಅವಕಾಶ ನೋಡಿ ಇಂಥವು ಶುದ್ಧ ಕುಡಿ ನೀರು ಘಟಕ ಇಲ್ಲಿ ಕುಣಿಸುವಂಥದ್ದು ಒಂದು ವ್ಯವಸ್ಥೆ ಮಾಡ್ತೀವಿ. ವಿಶೇಷವಾಗಿ ಯಾವ ರೀತಿ ನಮ್ಮ ಗುರುವಾರಪೇಟ್ ಸನ್ಮಾನ್ಯ ಪ್ರಕಾಶನ್ನ ನಾವು ಎಲ್ಲರೂ ಒಂದು ಸಹಕಾರದಿಂದ ಯಾವ ರೀತಿ ಒಂದು ಡೆವಲಪ್ಮೆಂಟ್ ಮಾಡಕತ್ತೀವಿ, ಬರುವ ಒಂದು 3 ತಿಂಗಳಲ್ಲಿ ಚಿಕ್ಕೋಡಿಗೆ ವಿಶೇಷ ಸನ್ಮಾನ್ಯ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಅವ್ರ ಕಡೆಯಿಂದ ಇನ್ನೂ 10 ಕೋಟಿ ರೂಪಾಯಿ ಅನುದಾನ ಕೊಟ್ಟ ಎಲ್ಲ ಓಣಿದಾಗ ಡಾಂಬರೀಕರಣ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ಅಂಗಾರಕ ಸಂಕಷ್ಟಿ ದಿವಸ ಚಲೋ ದಿವಸ. ಆಮೇಲೆ ಇವತ್ತೇನೈತಿ, ಇಲ್ಲಿ ಅವಶ್ಯಕತೆ ಐತೆ ಅತಿ ಹೆಚ್ಚು. ಅಂದ್ರೆ ಇದು ಗುಡ್ಡ ಪ್ರದೇಶ ಐತಿ ಇಲ್ಲಿ. ಅಂದ್ರೆ ನಮ್ಮ ಇಲ್ಲಿ ತಳಗೆ ಹೋಗಿ ನೀರು ತರಕ್ಕೆ ಭಾಳ ತೊಂದರೆ ಇತ್ತು. ಆಮೇಲೆ ಇವತ್ತು ಎಲ್ಲರಿಗೆ ಇಲ್ಲಿ ಅತಿ ಅವಶ್ಯಕತೆ ಇತ್ತು, ಇವತ್ತು ಅನುಕೂಲ ಆಗೈತಿ. ಎಲ್ಲ ಸಾವ್ಕಾರ ಗಣೇಶನ ಯಾವುದೂ ಇಲ್ಲಿ ಅಂದ್ರೆ ಇದು ಹಿಂಗಿತ್ತು ಇಲ್ಲಿ. ಅಂದ್ರೆ ಜಾಗ ಮಾರಕ್ಕೆ ಸಕಟ್ ತೆಗೆದಿರಿ ಇಲ್ಲಿ ಜನ ಪಬ್ಲಿಕ್. ಆಮೇಲೆ ಏನಂದ್ ಈಗ ಏನು ಇಲ್ಲಿ ಸಾವ್ಕಾರ CC road, light, 24x7 ನೀರ, UGD. ಆಮೇಲೆ ಈಗ ಹನುಮಾನ್ ಮಂದಿರ ಕೆಲಸ ಈಗ ಸ್ಟಾರ್ಟ್ ಐತಿ. ಕೆಬಿದವ್ರು ವೈರ್ ಮ್ಯಾಗಿಂದ ಹೋಗಿದಾವನ ಸ್ಲ್ಯಾಪ್ ಹಾಕಿಲ್ಲ. ಅದು ಕೆಬಿ ಅವ್ರ ಲೈನ್ 11 KV line ಐತದ ತೆಗಿಯತ್ತಾರು. ಅದನ್ನೂ ಸಕಟ ಮಂಜೂರು ಮಾಡಿಸಿದರು. ಆಮೇಲೆ ಇದು ಈಗಿನ ಬಿಸಿ ನೀರು ಮತ್ತು ಆರೋ ನೀರು, ಕುಡಿ ನೀರು ಇದು ಸಕಟ್ ಮಾಡಿ ಕೊಟ್ಟಿದ್ದಾರೆ. ಅದಕ್ಕೆ ನಾವೆಲ್ಲ ನಮ್ಮ ಇಂದಿರಾನಗರ ಪರವಾಗಿ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೇನೆ. ಮತ್ತು ಹೈಯೆಸ್ಟ್ ಕೆಲಸ ಮಾಡಿಕೊಟ್ಟಿದ್ದಾರೆ. 100% ಎಲ್ಲ ಕೆಲಸ ಮುಗ್ದಾಗಿದೆ ಅಂತ. ಮತ್ತು ಮತ್ತೊಂದು ಒಂದು ಟ್ಯಾಂಕ್ದೊಂದು ಕೆಲಸ ಐತಿ ಈಗ, ಅದು ಗಣೇಶನ ಸಾವ್ಕಾರ ಅದನ್ನು ಇಮಿಡಿಯೇಟ್ ಮಾಡಿಕೊಡ್ತೇನೆ ಅಂತ ಹೇಳಿ ಇಲ್ಲೇ ಒಂದು ಗುಡ್ಡ ಮ್ಯಾಗ ಒಂದು ಟ್ಯಾಂಕಿ ಮಂಜೂರು ಮಾಡಿದ್ದಾರೆ. ಸ್ವಲ್ಪ ಗ್ಯಾಸದ ಪೈಪ್ಲೈನ್ ಕೆಲಸ ನಡೀತಿ ಅನ್ನ ನೀರಿನ ತೊಂದರೆ ಆಗತೈತಿ. 7 ದಿವ್ಸಕ್ಕೆ ಅವ್ರು ಪೈಪ್ ಹೊಡ್ಯಾತಾರ ಅಲ್ಲಿ, ಅದಕ್ಕೆ 7 ದಿವ್ಸ 8 ದಿವ್ಸ ನೀರು ಬರೋದು. ಈಗ ಇಲ್ಲಿ ಒಂದು ಟ್ಯಾಂಕ್ ಮಂಜೂರು ಮಾಡಿದರು. ಅದು ಕೆಲವು ಬಂದಾಗ ಈಗ ಸಾವ್ಕಾರ ಅದನ್ನು ಗಣೇಶನ ಸಾವ್ಕಾರ ಮಾಡಿಸ್ಕೊಡ್ತಾರೆ. ಹಾಂ, ಏನಿಲ್ಲ, ಎಲ್ಲ ಎಲ್ಲ ಮಾಡ್ಯಾರ ಸಾವ್ಕಾರ ಗಣೇಶನ, ಏನೂ ಕಡಿಮೆ ಮಾಡಿಲ್ಲ, ಎಲ್ಲ ಮಾಡಿಕೊಂಡ್ರು.
ಅಂಗಾರಿಕ ಸಂಕಷ್ಟಿ, ಅಂಗಾರಿಕ ಸಂಕಷ್ಟಿ ನಿಮಿತ್ತವಾಗಿ ಎಲ್ಲರಿಗೂ ಶುಭಾಶಯಗಳನ್ನು ಹೇಳ್ತಾ, ಇವತ್ತಿನ ದಿವಸ ಎರಡು ಫಿಲ್ಟರ್ ಇಲ್ಲಿ ಉದ್ಘಾಟನೆ ಆಗಿದ್ದವು. ವಿಶೇಷ ನಮ್ಮ ಗಣೇಶನ, ಸಾಬಿರ್ ಜಮಾದಾರ್, ನಮ್ಮ ಸಾವುಕಾರ ಅವ್ರ ವಿಶೇಷ ಪ್ರಯತ್ನದಿಂದ ಇವತ್ತಿನ ದಿವಸ ಇರ್ತಕ್ಕಂಥ ಜನರಿಗೆ ಅನುಕೂಲ ಆಗಲಿ ಅಂತ ಭಾವನೆ ಇಟ್ಕೊಂಡು, ಯಾಕಂದ್ರೆ ಥೋಡೆ ಮಂದಿ ಫಿಲ್ಟರ್ ನೀರು ಚಿಕ್ಕೋಡಿ ಕುಡಿತಿತ್ತು. ಈಗ ಪ್ರತಿಯೊಂದು ಮನುಷ್ಯಾಗ ಸಿಗಲಿ ಅನ್ನೋ ದೃಷ್ಟಿಯಲ್ಲಿ ನಮ್ಮ MLA ಆಗಲಿ, ನಮ್ಮ ಸಾವ್ಕಾರ ಆಗಲಿ, ಸಾಬೀರ್ ಆಗಲಿ, ಈ ವಿಚಾರ ಇಟ್ಕೊಂಡು ಸಾವ್ಕಾರ ಅದು ಭಾಳ ಬೆಸ್ಟ್ ಕೆಲಸ ಮಾಡಿದವರು. ಬರೀ ನೀರಿಂದ ಅಷ್ಟೇ ಅಲ್ಲ, ಇಲ್ಲಿ ಎಲ್ಲ ಸವಲತ್ತು, ಲೈಟ್ದಾಗಲಿ, ರೋಡ್ದಾಗಲಿ ಹಾಗೂ ಅನೇಕ ಜನಪರ ಕಾರ್ಯಕ್ರಮ ಭಾಳಷ್ಟು ಇಲ್ಲಿ ಮಾಡಿದ್ದಾರೆ. ಅದು ಈ ಗಣೇಶನ ಮತ್ತೊಮ್ಮೆ ಈಗ ಹೇಳ್ರಿ, ಇಡೀ ಚಿಕ್ಕೋಡಿ ಊರಾಗ ಪ್ರತಿಯೊಂದು ವಾರ್ಡ್ದಾಗ ಎರಡೆರಡು ಫಿಲ್ಟರ್ ಆಗಬೇಕು ಮತ್ತು ಸ್ವಚ್ಛ ನೀರು ಕೊಡುವಂಥ ನಾವು ಮುಂದಿನ ದಿನಮಾನದಾಗ ವಿಚಾರ ಇಟ್ಕೊಂಡು ಇಡೀ ಚಿಕ್ಕೋಡಿ ಊರಾಗ ನಾವು ಸ್ವಚ್ಛ ನೀರು ಕೊಡೋದು ನಾವು ವ್ಯವಸ್ಥೆ ಮಾಡ್ತೀವಿ ಅಂತ ಈಗಾಗಲೇ ಗಣೇಶನ ಮಾತಾಡಿದರು. ಅವರು ಈಗ ಮಾತಾಡೋ ವೇಳೆದಾಗ ಹೇಳ್ತಾರೆ. ಎಲ್ಲರಿಗೂ ನಮಸ್ಕಾರ.